ಓ
ನಿನಿಗೋಸ್ಕರ ಕಾಯ್ತಾ ಇರ್ತೀನಿ, ಬೇಗ ಪತ್ರ ಎಲ್ಲ ಬರ್ಕೊಂಡು ಬಂದ್ಬಿಡು.
ಹಾ ಹಾ ಪತ್ರ ಬರ್ಕಂಡೆ ಬರ್ಬೇಕ?
ಹ್ಮ್, ಖಂಡಿತ ಸೇರ್ಸ, ಹತ್ರಕ್ಕೂ ಸೇರ್ಸಲ್ಲ.
ಬರ್ಕ ಬರ್ದಾರ ಆಗತ್ತೆ. ಏ ಮಂತಾರ ಸಿಗ್ತದೆ ಅಂದ್ರೆ ಬರ್ಕ ಬರ್ತೀನಿ ಬಿಡು.
ನಿಜವಾಗ್ಲ ನನ್ ಮುದ್ದು ಮಾವ.
ಏ ನಿಜ, ಆ ಬರ್ಕ ಬರ್ತೀನಿ.
ಬರ್ಲಾ? ಟಾಟಾ.
ಈಗ್ಲೇ ಹಿಂಗ ಆಡ್ತಾನಲ್ಲ, ಇನ್ ನನ್ನ ವಯಸ್ಸಲ್ಲಿದ್ದಾಗ ಇನ್ ಹೆಂಗ ಆಡಿರ್ಬೇಡ. ಆ ಮೊಟ್ಟೆ ಮಾರೋ ರತ್ನ ನನ್ನ ಮದ್ವೆ ಆಯ್ತೀನಿ ಅನ್ಬಿಟ್ಟು ಈಗ ನಮ್ಮ ಅಪ್ಪನ ಜೊತೆ ನಲಿತಾ ಇದೀಯಾ? ನಲಿ ನಲಿ, ಸಿಕ್ಕು ನನ್ನ ಕೈಗ, ಸರಿಯಾಗಿ ಮಾಡ್ತೀನಿ. ಅಪ್ಪ ಮದ್ವೆ ಬೇಕಾ? ಮದ್ವೆ ಬಾ ಮನೆಗ, ಮದ್ವೆ ಸೋಬ್ನ ಎರಡ್ನು ಒಟ್ಟಿಗೆ ನಾನೇ ಮಾಡ್ತೀನಿ.
ಸೀತಾ, ಸೀತಾ,
ಲಾಟಿನ ಬೇಡ,
ಅಣ್ಣ, ಏನಣ್ಣ?
ಲಾಟಿ.
ಸೀತಾ, ನಿಮ್ಮದ್ಕೆ ಎಲ್ಲಿಗೆ ಹೋಗಿದ್ದಾಳಮ್ಮ?
ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಣ್ಣ.
ಹಾ ಸೀತಾ, ಚಂದ್ರ ಕೆಲ್ಸಕ್ಕೆ ಸೇರಿದ ಮೇಲೆ ಏನು ತಂದ್ಕೊಟ್ಟಿಲ್ಲ ಅಂತ ನಿನ್ ಸೀರೆ ತಂದಿದ್ದಾನಮ್ಮ.
ಹೌದು ಸೀತಾ, ತಗೋ ಈ ಅಣ್ಣ ತಂದಿರೋ ಸೀರೆನ.
ಅಣ್ಣ, ನಿನ್ ಕೆಲ್ಸ ಎಲ್ಲ ಹೇಗ್ ನಡೀತಾ ಇದೆ?
ಮುಂದಕ್ಕೆ ಬಾ. ಅನ್ಯಾಯ, ಅಧರ್ಮ, ಅಸತ್ಯ ತಲೆ ಎತ್ತಿ ನಿಂತು ಅತ್ಯಾಚಾರವೇ ನಡೀತಿರೋ ಈ ಸಮಾಜದಲ್ಲಿ ಸಮಾಜಘಾತಕರನ್ನ ಸದೆ ಬಡಿತೀನಿ. ಸತ್ಯ, ನ್ಯಾಯ, ನೀತಿ, ಧರ್ಮದ ತಳಹದಿಯಲ್ಲಿ ಪ್ರಯಾಣ ಮಾಡಿ ದೇಶದಲ್ಲಿ ನಡೆಯುವ ಅತ್ಯಾಚಾರವನ್ನ ಬಯಲಿಗೆಳಿತೀನಿ. ಕರ್ತವ್ಯದ ಕಾಕಿ ತೊಟ್ಟು ನಿಷ್ಠೆಯ ಲಾಠಿಯನ್ನು ಹಿಡಿದು ಉದ್ಯೋಗಕ್ಕೆ ಬದ್ಧನಾಗಿರ್ತೀನಿ. ಅಲ್ಲದೆ ಸರ್ಕಾರದಿಂದ ಒಳ್ಳೆ ಪೊಲೀಸ್ ಅಧಿಕಾರಿ ಎಂದು ಹೆಸರು ಪಡಿತೀನಮ್ಮ.
ಒಳ್ಳೇದಣ್ಣ, ಒಳ್ಳೇದಾಗ್ಲಿ. ಬನ್ನಿ ಊಟ ಮಾಡೋರಂತೆ.
ನೋಡಿ,
ಆಯ್ತು ನಡಿಯಮ್ಮ.
ಅಂತೂ ಎಲ್ರೂ ಊಟ ಮಾಡೋದಕ್ಕೆ ಒಳಗೋಗಿದ್ದಾರೆ. ಇದೇ ತಕ್ಕ ಸಮಯ. ಈ ಫೋಟೋದಿಂದ ದೊಡ್ಡ ರಾಧಾಂತನ ಎಬ್ಸಿ ಸ್ನೇಹಿತರ ಮಧ್ಯೆ ಕುರುಕ್ಷೇತ್ರ ಯುದ್ಧವನ್ನ ಆರಂಭಿಸಿ ಆ ಸೀತಾಳನ್ನ ಈ ಮನೆಯಿಂದ ಹೊರಗಾಕೋದಕ್ಕೆ ಇದೇ ತಕ್ಕ ಸಮಯ. ಹ್ಮ್. ರೀ ರೀ ಎಲ್ರಿ ಇದ್ದೀರಾ? ರೀ
ಯಾಕೆ, ಏನಾಯ್ತು?
ನೋಡ್ರಿ, ಈ ಫೋಟೋ ಈ ಸೀರೆಲಿತ್ತು ನೋಡಿ.
ಇದು ಸಾಧಾರಣ ಸಾಧಾರಣ ಸಾಧಾರಣವಾದ ಫೋಟೋ ಅಲ್ಲ, ನಮ್ಮ ಮನೆಯ ಮಾನ ಮರ್ಯಾದೆಯನ್ನ ಹಾಳು ಮಾಡೋ ಫೋಟೋ. ಚಂದ್ರ, ಚಂದ್ರ, ಏ ಸೀತಾ,
ಅಣ್ಣ
ಏನ ಸರ್?
ಏನಿದೆ ಫೋಟೋ?
ನೋ ನೋ ಅಶೋಕ್, ಈ ಫೋಟೋ ಎಲ್ಲಿಂದ ಬಂತು?
ರೀ, ನಿಮ್ಮ ಪೊಲೀಸ್ ಬುದ್ಧಿನ ಇಲ್ಲಿ ಉಪಯೋಗಿಸ್ಬೇಡಿ. ನಿಮ್ಮ ಮೇಲೆ ಯಾವತ್ತೂ ಅನುಮಾನ ಇತ್ತು, ಆದ್ರೆ ಆ ಅನುಮಾನ ಇವತ್ತು ಬಯಲಾಯ್ತು ನೋಡ್ರಿ. ಈ ಸೀತಾ ಹೊತ್ತಿರೋ ಗರ್ಭಕ್ಕೆ ಇವನೇ ಕಣ್ರಿ ಒಡೆಯ.
ಬಾರ್ದೆ ಇಲ್ಲದ ಸಲ್ಲದ ಮಾತನ್ನ ಸ್ನೇಹಿತರ ಮಧ್ಯೆ ಹೇಳಿ ಕೈಯಾದ ನುಡಿಗಳನ್ನ ನುಡಿಬೇಡಮ್ಮ. ನಾನು ಅಂತವನಲ್ಲ.
ಚಂದ್ರು, ನಿಜ ಹೇಳು, ಈ ಫೋಟೋ ಹಕ್ಕಿ ನೋಡ್ತಾ ಇದ್ರೆ ಇವಳು ಹೊತ್ತ ಗರ್ಭಕ್ಕೆ ನೀನೇ ಒಡೆಯ.
ಅಶೋಕ್
ಮೊಚ್ಚ ಬಾಯ್ನ.
ಅಣ್ಣ
ನಿಜ ಹೇಳ್ದೆ ಇದ್ರೆ ನಿನ್ ಪರಿಣಾಮ ನೆಟ್ಗಿರಲ್ಲ.
ಅಣ್ಣ ನೋಡು, ಆ ಸೀರೆ, ಆ ಫೋಟೋ ಅದ್ಯಾವುದಕ್ಕೂ ನನಗೂ ಸಂಬಂಧ ಇಲ್ಲ ಅಣ್ಣ. ಯಾವತ್ತು ನನ್ನ ಬಾಳಲ್ಲಿ ಆ ಕಹಿ ಘಟನೆ ನಡೀತೋ ಆ ಕ್ಷಣದಿಂದನೇ ಚಂದ್ರನ ನನ್ನ ಅಣ್ಣ ಅಂತ ತಿಳ್ಕೊಂಡಿದ್ದೀನಿ. ನಾನು ಹೊತ್ತಿರೋ ಗರ್ಭಕ್ಕೆ ನನ್ನ ಗಂಡನೇ ಕಾರಣ ಅಣ್ಣ. ನಾನು ಯಾವ ತಪ್ಪು ಮಾಡಿಲ್ಲ ಅಣ್ಣ.
ಮೊಚ್ಚ ಬಾಯ್ನ. ತಂದೆ ತಾಯಿ ಇಲ್ಲದ ತಬ್ಬಲಿ ಎಂದು ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡಿದ ತಪ್ಪಕ್ಕೆ ಈ ಮನೆಗೆ ಕಳಂಕದ ಮಸಿ ಬೆಳೆದು ಈ ಮನೆಯ ಮಾನವ ಮರ್ಯಾದೆಯನ್ನೇ ಹಾಳು ಮಾಡ್ಬಿಟ್ಟಿಯಲ್ಲೇ. ನೀನು ನನ್ನ ತಂಗಿ ಅಲ್ಲ, ಮಹಾ ಮಾಟಗಾತಿ.
ಹೌದಣ್ಣ, ನಾನು ಮಾಡ್ಕೋತಿ ಮಾಡ್ಕೋತಿ ಅಣ್ಣ ನಾನು. ಯಾಕಣ್ಣ ಒಂದೇ ಒಂದ್ ಕೆದೆ ಕೊಡ್ದು ಸುಮ್ಮನಾಗ್ಬಿಟ್ಟೆ? ಹೊಡಿ ಅಣ್ಣ, ಹೊಡಿ ಹೊಡಿ.
ಅಶೋಕ್, ಸ್ನೇಹಿತ ಎಂಬ ಒಂದೇ ಒಂದು ಕಾರಣಕ್ಕೆ ಸುಮ್ಮನಿದ್ದೀನಿ. ಇಲ್ಲ ಅಂದಿದ್ರೆ ಇಷ್ಟೊತ್ತು ನನ್ನ ಕೈ ತಡಿತಿರ್ಲಿಲ್ಲ. ನಿನ್ನ ಲಾಕಪ್ಗಾಗಿ ತನಿಖೆ ನಡೆಸ್ತಿದ್ದೆ. ಇಷ್ಟು ಮಾತ್ರ ಸತ್ಯ ಕಣೋ. ಎಂದು ಸೀತಳ ಕೊಳ್ಳಿಗೆ ತಾಲಿ ಬಿತ್ತು ಅಂದೇ ನನ್ನ ತಂಗಿ ಸಮಾನ. ಈ ಸೀರೆ ತಂದದ್ದು ನಿನ್ನಂತ ಒಬ್ಬ ಅಣ್ಣನಾಗಿ.
ಆಹಾಹಾಹಾಹಾ, ಅಣ್ಣ ಅಂತೆ ಅಣ್ಣ, ಅಣ್ಣ ಅಂತ ಹೇಳೋದಕ್ಕೆ ನಿನಗೆ ನಾಚಿಕೆ ಆಗೋದಿಲ್ವಾ?
ಬಾರ್ದೆ ನಾಲ್ಗೆ ನಾ ಬಿಗಿರಿದು ಮಾತನಾಡಮ್ಮ. ನೀನು ನನ್ನ ತಂಗಿ ಸಮಾನ ಅಂತ ಸುಮ್ಮನಿದ್ದೀನಿ. ಇನ್ನು ಮುಂದೆ ನಿನ್ನ ಬಾಯಲ್ಲಿ ಹೊಲ್ಸು ಮಾತಾಡಿದ್ರೆ ಪರಿಣಾಮ ನೆಟ್ಗಿರಲ್ಲ, ಎಚ್ಚರಿಕೆ.
ಚಂದ್ರು, ನನ್ನ ಮನೆಗೆ ಬಂದು ನನ್ನ ಹೆಂಡತಿಗೆ ಎಚ್ಚರಿಕೆ ನೀಡುವಷ್ಟು ಸೊಕ್ಕು ಬಂತೇನ ನಿನ್ಗೆ? ನನ್ನ ಸ್ನೇಹಿತನಾಗಿ ಹಿಂದೆ ಕೆಲಸಕ್ಕೆ ಕೈ ಹಾಕಿ ಈ ಮನೆಯ ಮಾರ ಈ ಮನೆಯ ಮಾನ ಮರ್ಯಾದೆಯನ್ನು ಹಾಳು ಮಾಡಿದ ಮೂರ್ಖ ನೀನು. ಸ್ನೇಹದ ಸಂಕೋಲೆಗೆ ಸೇಡಿನ ಮುಳ್ಳಿಟ್ಟ ನೀನೊಬ್ಬ ಅಯೋಗ್ಯ ಲೋಪರ್ ಲಪಂಗ. ಮಚ್ಚ ಬಾಯಿನ.
ಅಂತ ಮಾತಾಡ್ಬಿಟ್ಟು ಸ್ನೇಹದ ಸಂಕೋಲೆಗೆ ಮುಳ್ಳಿಡುವ ಲೋಪರ್ ಲೋಪಂಗ ಅಯೋಗ್ಯ ನಾನಲ್ಲ. ಸೀತಾ ಒಬ್ಬಳು ನನ್ನ ಅಂತರಂಗದಲ್ಲಿ ತಂಗಿಯಾಗಿದ್ದಾಳೆ. ಯಾವುದೇ ಕಾರಣಕ್ಕೂ ನೀನ್ ಯಾವುದೇ ದೇವ್ರ ಮೇಲೆ ಆಣೆ ಮಾಡುವಂತೆ ಮಾಡು ಮಾಡ್ತೀನಿ. ಸೀತಾ ಹೊತ್ತು ಗರ್ಭಕ್ಕೆ ನಾನು ಕಾರಣನಲ್ಲ. ಒಂದೇ ತಟ್ಟೆಯಲ್ಲಿ ಊಟ ಮಾಡಿ ದೇಹ ಎರಡಾದ್ರೂ ಪ್ರಾಣ ಒಂದೇ ಎಂದು ತಿಳಿದಿದ್ದ ನಮ್ಮಿಬ್ರು ಇಂದು ಈ ಫೋಟೋದಿಂದ ದೂರ ಆಗುವ ಸ್ಥಿತಿ ಬಂತಲ್ಲ. ನೋಡು ಹಸು, ನೀ ಏನೆಂದ್ರೆ ನನಗೆ ಬೇಜಾರಿಲ್ಲ. ಯಾಕೆಂದ್ರೆ ನಿನ್ನ ಸಹಾಯದ ಋಣ ನನ್ನ ರಕ್ತ ಕಣ ಕಣದಲ್ಲೂ ಇದೆ ಕಣೋ. ಸಮಯ ಬಂದಾಗ ನಿನ್ನ ಋಣ ತೀರಿಸಿ ಋಣ ಮುಕ್ತನಾಗ್ತೀನಿ. ನಾನಿಂಗ್ ಬರ್ತೀನಿ.
ಹೇ ಹೇ ಬರ್ಬೇಡ ಕಣ, ತೊಗೊಂಡಾಚ.
ಸಂಶಯಭೂತ ಸ್ನೇಹಿತರನ್ನು ದೂರ ಮಾಡಿತ, ಸಂಶಯಭೂತ ಸ್ನೇಹಿತರನ್ನು ದೂರ ಮಾಡಿತ, ಸತ್ಯವೇನೆಂದು ಅರಿಯದ ಮನಕ್ಕೆ ಚೂರಿ ಹಾಕಿತ, ಚೂರಿ ಹಾಕಿತ, ಚೂರಿ ಹಾಕಿತ.
ಆಹಾಹಾಹಾಹಾ, ಬಾರಿ ಯುಗ ಪುರುಷ ಕರ್ಣನಂತೆ ಮಾತಾಡಿ ಷಂಡನಂತೆ ಹೋದ. ನೋಡ್ರಿ, ಈ ನಂದ ಗೋಕುಲದಲ್ಲಿ ಹಾದ್ರ ಪಿಂಡ ಒತ್ತ ಇವಳಿರ್ಬೇಕು, ಇಲ್ಲ ನಾನಿರ್ಬೇಕು, ಎರಡರಲ್ಲಿ ಒಂದ್ ತೀರ್ಮಾನ ಆಗ್ಲೇಬೇಕು.
ಭಾರತಿ, ಯಾರಿಗೂ ಗರ್ಭಧರಿಸಲು ಈ ಸೀತಳ ಮಗುವಿನ ಜನನ ಈ ಮನೆಯಲ್ಲಿ ಹಾಕ್ಬಾರ್ದು. ಇವಳಿಂದ ನಿನ್ನನ್ನು ಕಳೆದುಕೊಳ್ಳಲು ಸಿದ್ಧವಿಲ್ಲ. ಮೊದಲು ಪಾಪದ ಪಿಂಡಕ್ಕೆ ಕಾರಣವಾದ ಇವಳನ್ನ ಕತ್ತಿಡಿದು ಹೊರನೂಕು.
ಅಣ್ಣ ಬೇಡ ಅಣ್ಣ, ಆ ಗರ್ಭ ಹೊತ್ತಿರೋ ನನ್ನನ್ನ ಮನೆಯಿಂದ ಹೊರಗೆ ತಳ್ಳಿದ್ರೆ ಎಲ್ಲಿಗೆ ಹೋಗ್ಲಿ ಅಣ್ಣ? ಇಲ್ಲಿ ತವರ ಮನೆನೂ ಇಲ್ಲ, ಅಲ್ಲಿ ಗಂಡನ ಮನೆನೂ ಇಲ್ಲ. ನೋಡೋಣ, ಹೀಗ್ ಬಂದಿರೋ ಅದಕ್ಕೆ ಮಾತನ್ನ ಕೇಳ್ಕೊಂಡು ನಿನ್ನ ತಂಗಿನ ಮನೆಯಿಂದ ಹೊರಗೆ ಹಾಕ್ಬೇಡ. ನಿನ್ನ ದಮ್ಮಯ್ಯ ಅಂತೀನಿ, ನಿನ್ನ ಕಾಲು ಹಿಡಿದು ಬೇಡ್ಕೊತೀನಿ.
ಏ, ನಿನ್ನಂತ ಬೀದಿ ಬಸುವಿಗೆ ಇವ್ರ ಅಣ್ಣ ಅಲ್ಲ ಕಣೆ. ಒಂದ್ಸಲ ಹೇಳೋದು ಅರ್ಥ ಆಗಲ್ಲ ನಿನಗೆ? ಕೇಳೆ ಮೇಲೆ ತಿಳಿಯೇ.
ಅದಕ್ಕೆ ಅನ್ಯೋನ್ಯವಾಗಿ ಶಾಂತಿಯಿಂದ ಸಂಸಾರದಲ್ಲಿ ಅಶಾಂತಿನ ಮೂಡಿಸ್ಬೇಡಿ. ನಿಮ್ದಮ್ಮ ಯಾತೀನಿ, ದಯವಿಟ್ಟು ನನ್ನನ್ನ ಮನೆಯಿಂದ ಹೊರಗೆ ಹಾಕಬೇಡಿ.
ಏಯ್, ಏನೇ ಅಣ್ಣನ ಅಂತರಾತ್ಮ ಕರಗುತ್ತೆ ಅಂತ ಈ ರೀತಿ ನಾಟಕ ಆಡ್ತಾ ಇದೀಯಾ? ಹೇಳೋದ್ ಅರ್ಥ ಆಗಲ್ಲ ನಿನ್ಗೆ? ನಡಿ ಆಚೆ.
ನನ್ನ ತಂಗಿ ಜೇನುಗೂಡು ಎಂಬ ಮನೆಯಲ್ಲಿ ಸಿಹಿ ಜೇನು ಅಂತ ತಿಳಿದಿದ್ದೆ. ನೀನು ಸಿಹಿಯಲ್ಲ ಕಣೆ, ಕಾರ್ಕೋಟಕ ವಿಷ.
ಅಣ್ಣ, ನೀನ್ ಏನ್ ಬೇಕಾದ್ರೂ ಬೈ, ಏನಾದ್ರೂ ಅನ್ನೋ, ಆದ್ರೆ ಈ ಮನೆಯಿಂದ ಮಾತ್ರ ಹೊರಗೆ ಹಾಕ್ಬೇಡ. ನೋಡು, ಇನ್ ಸ್ವಲ್ಪ ದಿನ ಒಂಬತ್ತು ತಿಂಗಳು ತುಂಬಿ ನನ್ ಮಗ ಹುಟ್ಟ ಮೇಲೆ ನಾನೇ ಹೊರಟೋಗ್ಬಿಡ್ತೀನಿ ಅಣ್ಣ. ಕಳಿಸ್ಬೇಡ ಅಣ್ಣ, ನನ್ನೆಲ್ಲ ಕಳಿಸ್ಬೇಡ.
ಅಣ್ಣ
ಏನ್ರಿ ಇವಳು ಪುರಾಣ ಕೇಳ್ಕೊಂಡು ನಿಂತಿದ್ದೀರಲ್ಲ, ಏನು ಇವಳು ಬೇಕೋ ಅಥವಾ ನಾನ್ ಬೇಕೋ? ಇವಳೇ ಬೇಕು ಅಂದ್ರೆ ಈ ಮನೆ ಬಿಟ್ಟು ಹೋಗ್ತೀನಿ ನಾನು.
ಎಂತ ಭಾರತಿ, ನೀನು ಮನೆ ಬಿಟ್ಟು ಹೋಗ್ಬೇಡ. ನಾನು ಇರುವಾಗ ಯಾಕೆ ನೀನ್ ಮನೆ ಬಿಟ್ಟು ಹೋಗ್ತೀಯಾ? ಮೊದಲು ಹೊರತಳ್ಳು. ಬಸಿರೆಂಬ ಹೊರೆ ಹೊತ್ತ ಈ ಪಾಪಿ ಮುಖ ಸಹ ನೋಡುವುದಿಲ್ಲ.
ಅಣ್ಣ ಅಣ್ಣ ಅಣ್ಣ, ನಿಂದಮ್ಮಯ್ಯ ಅಂತೀನಿ ಅಣ್ಣ. ಅಣ್ಣ, ಅದಕ್ಕೆ ನಿಮ್ದಮ್ಮಯ್ಯ ಅಂತೀನಿ, ಕೈ ಮುಗಿತೀನಿ. ನೀವು ಕೂಡ ನಾನು ಹಾಕೋದೆಣ್ಣು ನೋಡಿ, ನಾನು ಗರ್ಭಿಣಿ. ಈ ಸಮಯದಲ್ಲಿ ನನ್ನನ್ನ ಹೊರಗೆ ಹಾಕಿದ್ರೆ ಎಲ್ಲಿಗೆ ಹೋಗ್ಲಿ? ನಿಮ್ಮ ಕಾಲು.
ಏಯ್, ಏಳೆ ಮೇಲೆ ಒಂದೇ ಸಲ ಹೇಳಿದ್ರೆ ನಿನ್ಗೆ ಅರ್ಥ ಆಗಲ್ವೇನೆ? ನಡಿ ನಡಿಯ ಮನೆಯಿಂದ ಆಚೆ.
ಸರಿ ಬಾ, ಹೋಗ್ತೀನಿ. ನೋಡಿ, ಬೆಳಗ್ಗೆಯಿಂದ ನೀವು ಹೇಳಿದ ಕೆಲಸ ಎಲ್ಲ ಮಾಡಿ ಹೊಟ್ಟೆಗೂ ಏನೂ ತಿಂದಿಲ್ಲ, ನೀರು ಸಹಿತ ಕೊಟ್ಟಿಲ್ಲ. ಕುಡಿಯೋಕೆ ಸ್ವಲ್ಪ ನೀರಾದ್ರೂ ಕೊಡಿ ಅದಕ್ಕೆ, ನೀರಾದ್ರೂ ಕುಡ್ಕೊಂಡು ಹೊರ್ಟೋಗ್ತೀನಿ.
ಏನು ನೀರ್ ಬೇಕಾ? ನೀರು ನಿನ್ಗೆ ತರ್ತೀನಿ, ಇಲ್ಲೇ ಇರು. ನೀರ್ ಬೇಕೇನೆ? ನೀರು ತಗೊಳೆ ತಗೊಳೆ ತಗೊಳೆ.